ನನಗೆ ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಅಂತ ಕೇಳಿದಾಗ ಒಂದು varthur santhosh ಅವರು ಅಂತೀನಿ.
ಹ್ಮ್. ಹ್ಮ್.
ಸೊ ಎರಡನೇದಾಗಿ drone pratap ಅವರು ಅಂತ ನಾನು ಹೇಳ್ತೀನಿ.
ಅಂದ್ರೆ
ನನಗೆ ಆ ಮುಗ್ಧತೆ ಮತ್ತು ಇದು ಇಷ್ಟ ಆಗುತ್ತೆ, ಅವ್ರ ಚಾಲೆಂಜಿಂಗ್ ನೇಚರ್ ಇಷ್ಟ ಆಗುತ್ತೆ. ಸೊ ಅದೇ varthur santhosh, Pratap, Karthik, Vinay, Sangeetha and Tukali Santhosh, ಇವರು ಆರು ಜನ ಮೇಲೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್. ಶಶಿ ಅವರೇ, bigg boss ಅಲ್ಲೇ ನೀವು ತುಂಬಾ ಫೇಮಸ್ ಆಗಿದ್ದು. ಸೊ ಈ ಸೀಸನ್ ಬಗ್ಗೆ ಒಂದಷ್ಟು ಮಾತುಕತೆಯನ್ನ ಮಾಡೋಣ. ಸೊ ಈ ಸೀಸನ್ ಅಲ್ಲಿ ನಿಮ್ಮ ಫೇವ್ರೇಟ್ ಯಾರು, ಯಾಕೆ?
ಸೊ ನಾನು ನನ್ನ ಫೇವ್ರೇಟ್ ಅಂತ ಹೇಳೋದಕ್ಕಿಂತ ನನಗೆ ಇಷ್ಟ ಆದವರು ಅಂತ ಹೇಳ್ತೀನಿ, because there will be a fan base for all the Bigg Boss contestants.
ಹ್ಮ್.
ನಾವು ಒಬ್ಬರ ಹೆಸರು ಹೇಳಿದ್ರೆ ಅವಾಗ ನನ್ನನ್ನು ಇಷ್ಟಪಡ್ತಿರೋರು ಸುಮ್ಮನೆ ಏನೋ ಅನ್ಕೊಳ್ಳೋದು ಬೇಡ.
ಹ್ಮ್.
ನನಗೆ ಬಿಗ್ ಬಾಸ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋರು ಅಂತ ಕೇಳಿದಾಗ ಒಂದು varthur santhosh ಅವರು ಅಂತೀನಿ.
ಹ್ಮ್. ಹ್ಮ್.
ಸೊ ಎರಡನೇದಾಗಿ drone pratap ಅವರು ಅಂತ ನಾನು ಹೇಳ್ತೀನಿ.
ಅಂದ್ರೆ ಇಬ್ರು ಕೂಡ ಏನೋ ಹಳ್ಳಿ ಒಂದು ಸೊಗಡಿನಿಂದ ಬಂದವರು, ಕೃಷಿಕರು. ಸೊ ಎಲ್ಲ ಅದ್ರ ಬಗ್ಗೆ ಗೊತ್ತು.
<laughs>
ಅದೇ ರೀಸನ್ ಇಂದನಾ ಅಥವಾ ಬೇರೆ?
Maybe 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 you're right.
ಹಾ.
So ಅದೇ ರೀಸನ್ ಇದ್ರೂ ಇರ್ಬೋದು. ಯಾಕಂದರೆ ಉಳಿದ ಎಲ್ಲ ಕಂಟೆಸ್ಟೆಂಟ್ಗಳು ರಿಯಾಲಿಟಿ ಶೋ ಅಥವಾ ಕ್ಯಾಮ್ರಾಗಳನ್ನ ಫೇಸ್ ಮಾಡೋ ಒಂದು ಮಂತ್ರ ಗೊತ್ತಿರುತ್ತೆ, ಅಥವಾ they know how to be be are surrounded by the cameras.
Okay. Okay.
But ಇವರು ಗೊತ್ತಿಲ್ಲದೆ ಇರೋದ್ರಿಂದ ನನಗೆ ಆ ಮುಗ್ಧತೆ ಮತ್ತು ಇದು ಇಷ್ಟ ಆಗುತ್ತೆ, ಅವ್ರ ಚಾಲೆಂಜಿಂಗ್ ನೇಚರ್ ಇಷ್ಟ ಆಗುತ್ತೆ.
ಹ್ಮ್. ಓಕೆ. ಇನ್ನು ಯಾರು ತುಂಬಾ ಬ್ರೇನಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಅಗೇನ್ the same to, ನನಗೊಂದು ಐದಾರು ಜನ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ನನಗೆ ಇವರಿಬ್ಬರು ಆದರೆ vinay ಆಗಿರಲಿ, ಕಾರ್ತಿಕ್ ಅವರಾಗಿರಲಿ, sangeeta ಆಗಿರಲಿ, ತುಕಾಲಿ ಸಂತೋಷ್ ಅವರಾಗಿರಲಿ, ಅವರು ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನ್ಕೊಂಡು ಪ್ಲಸ್ ಟು ಆರು ಜನ ಸಖತ್ತಾಗಿ ಆಡ್ತಾವ್ರೆ ಅಂತ ನನ್ನ ಪರ್ಸ್ನಲ್ ಅಭಿಪ್ರಾಯ.
ಓಕೆ. ಹ್ಮ್. ಓಕೆ. ಯಾರು ಫೈನಲಿಗೆ ಬರ್ಬೋದು?
ಟಾಪ್ ಫೈವ್ ಹೇಳ ನಾನು, ಟಾಪ್ ಫೈವ್ ಸಿಕ್ಸ್ ಹೇಳ್ಬಿಡ್ತೀನಿ.
ಹ್ಮ್.
ಟಾಪ್ ಸಿಕ್ಸ್ ನಾನು ಟಾಪ್ ಸಿಕ್ಸ್ ಆಲ್ರೆಡಿ ಹೇಳ್ಬಿಟ್ಟೆ.
ಹ್ಮ್. ಹ್ಮ್.
<laughs> ಸೊ ಅದೇ varthur santhosh, Pratap, Karthik, Vinay, Sangeetha and Tukali Santhosh, ಇವರು ಆರು ಜನ ಮೇಲೆ ಇರ್ಬೋದು ಅಂತ ಅನ್ಕೊಂಡಿದ್ದೀನಿ.
ಹ್ಮ್. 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 ಹ್ಮ್.
Bigg Boss everything can happen, ಹೇಳೋಕ್ಕಾಗಲ್ಲ.
ಹ್ಮ್. okay. ಓಕೆ. ಇನ್ನು ಇನ್ನೊಂದು ವಿಚಾರ ಕಾಮನ್ ಆಗಿ ಈ bigg boss ಅಂತ ಬಂದಾಗ ಈ ವೋಟಿಂಗ್ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆಯುತ್ತೆ.
ಕರೆಕ್ಟ್.
ಶಶಿ ಅವರೇ, ಈ ಫೇಕ್ ಅನ್ನೋದು ತುಂಬಾ ಕಡೆ ಇವಾಗ, ಯಾಕಂತ ಹೇಳಿದ್ರೆ ಚಿತ್ರಲ್ ರಂಗಸ್ವಾಮಿ ಅವರು ಒಂದು ಈ ಸರ್ತಿ ಎಲ್ಲಾ ತರ ಎಂಟ್ರಿ ಇರ್ಲಿಲ್ಲ, ನಾರ್ಮಲ್ ಎಂಟ್ರಿ ಇರ್ಲಿಲ್ಲ.
ಹ್ಞೂ
ಫಸ್ಟಿಗೆ ಹೋಗಿ ನೀವು ಸೆಲೆಕ್ಟ್ ಆದ್ರೆ ಫಿಫ್ಟಿ ಪರ್ಸೆಂಟ್, ಟ್ವೆಂಟಿ ಪರ್ಸೆಂಟ್ ಅದೇನೋ ಪರ್ಸೆಂಟೇಜ್ ತಗೊಂಡು ಒಳಗಡೆ ಹೋಗೋದಿತ್ತು ಸ್ಟಾರ್ಟಿಂಗೇನೆ.
ಓಕೆ ಓಕೆ ಹಾಂ ಕರೆಕ್ಟ್ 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 ಎಂಟ್ರಿಯಲ್ಲಿ
ಹಾ, ಅದು ವೋಟಿಂಗ್ ಫೇಕ್ ಅಂತ ಹೇಳ್ತಾ ಇರುವಂತದ್ದು. ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
madam, I tell you, we run a business.
ಹ್ಮ್.
ಒಂದು ಬಿಸ್ನೆಸ್ ಮಾಡುವಾಗ ಕೆಲವು ಒಳ್ಳೆಯದು ಕೆಟ್ಟದ್ದು ಎಲ್ಲ ಇರ್ತವೆ.
ಹ್ಮ್. ಹ್ಮ್.
ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅಂತ ಹೇಳ್ತೀವಿ. ಸೊ ಒಂದು ಗೇಮ್ನ ಫಾರ್ಮೆಟ್ಗಳು ಹಲವಾರು ಬಾರಿ ಬದಲಾಗ್ತವೆ, ಬದಲಾವಣೆ ಜಗದ ನಿಯಮ.
ಹ್ಮ್. ಹ್ಮ್.
ಸೊ ಅದಕ್ಕೆ ತಕ್ಕಾಗಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೊಂಡಿದ್ದಾರೆ.
ಹ್ಮ್.
ಈ ಫೇಕು ಇವೆಲ್ಲ ಯಾರು ಅಂದಿರ್ತಾರೆ ಫೇಕ್ ಅಂತ, ಹೊರಗಡೆ ಬಂದಿರೋರು ಅಂತಾರೆ, ಇಲ್ಲ ಒಂದು ಮೂರು ವಾರ ಬಿಟ್ಕೊಂಡು ಹೊರಗಡೆ ಬಂದವರು ಅಂತಾರೆ ಇದು ಫೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಪ್ರಾಬಬ್ಲಿ ಅವರು ಕಪ್ಪೆತ್ಕೊಂಡ್ಬಂದರೆ ಅವ್ರ ಸ್ಟೇಟ್ಮೆಂಟ್ ಚೇಂಜ್ ಆಗ್ತಿತ್ತೇನೋ.
ಹ್ಮ್.
So it's all we have to accept the fact ಅಷ್ಟೇ. There is nothing fake in show.
ಹ್ಮ್
ಕರೆದು ಅವಕಾಶ ಕೊಡೋದು ದೊಡ್ಡ ವಿಚಾರ. ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. ಗೆಲ್ತು ಒಳಗಡೆ ಬಂದಮೇಲೆ ನಿಮ್ಮ ಪರ್ಸ್ನಾಲಿಟಿ, ಫೈನಾನ್ಷಿಯಲ್ ಸ್ಟೇಟಸ್ ಹೆಂಗೆ ಬೆಳೆಸ್ಕೊಂತೀರ ಅನ್ನೋದು ನಮ್ಗಳಿಗೆ ಬಿಟ್ಟಿರುತ್ತೆ.
ಹ್ಮ್ ಓಕೆ, ಇನ್ನು ಆ, ತುಂಬಾ ತೀವ್ರವಾಗಿ ಅಂದ್ರೆ ಸಾಕಷ್ಟು ಚರ್ಚೆಗೆ ಬಂದಿದ್ದು ಅಂದ್ರೆ ಅದೊಂದು ಟಾಸ್ಕ್, ಆ ಡಿಟರ್ಜೆಂಟ್ ಟಾಸ್ಕ್. ಸೊ ಅದು ನಿಜವಾಗ್ಲೂ ನೆಸೆಸಿಟಿ ಇತ್ತು ಅನ್ಸುತ್ತೆ ಅಥವಾ ಬಿಗ್ ಬಾಸ್ ಒಂದು ಕಾಲ್ ತಗೋಬೋದಿತ್ತಲ್ವಾ, ಡಿಟರ್ಜೆಂಟ್ ಹಾಕಬೇಡಿ, ಸ್ಟಾಪ್ ಮಾಡಿ ಅಂತ? Because ಸಾಕಷ್ಟು ಟೈಮಲ್ಲಿ ಮೈಕ್ ಸರಿಯಾಗಿ ಹಾಕೊಳ್ಳಿಲ್ಲ ಅಂದ್ರೆ ಬಿಗ್ ಬಾಸಿಗೆ ಗೊತ್ತಾಗತ್ತೆ. ಇಷ್ಟು ಒಂದು ಪೇನ್ ಆಗ್ತಿದೆ ಅಂದ್ರೆ ಗೊತ್ತಾಗಿರ್ಲಿಲ್ವಾ?
ಕರೆಕ್ಟ್.
ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ನಾನು ಇದಕ್ಕೆ ಬಿಗ್ ಬಾಸ್ ನಾನು ಯಾವತ್ತೂ ಬ್ಲೇಮ್ ಮಾಡೋಕ್ಕೆ ಹೋಗೋದಿಲ್ಲ, because that is somewhere ನನಗೊಂದು ಅವಕಾಶ ಕೊಟ್ಟಿರುವಂಥ ಪ್ಲ್ಯಾಟ್ಫಾರ್ಮ್ ಅದು.
ಹ್ಮ್ ಹ್ಮ್
ಬಿಗ್ ಬಾಸ್ ಅವ್ರಿಗೊಂದು ನಿಯಮಗಳಿದಾವೆ, ಮೈಕ್ ಹಾಕಬೇಕು, ಮೈಕ್ ಹಾಕೊಂಡಿಲ್ಲ ಅಂತ ಯಾಕೆ ಮಾತಾಡ್ತಾರೆ ಅಂದರೆ ಸಿಮ್ ಕಂಟೆಂಟ್ ಮಿಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮೈಕ್ ಹಾಕೊಂಡಿಲ್ಲ ಅಂತ ಮಾತಾಡ್ತಾರೆ.
ಹ್ಮ್ ಹ್ಮ್
ನೀವು ಹೊಡೆದಾಡ್ತಿದ್ರಿ, ಕಿತ್ತಾಡ್ತಿದ್ದೀರಾ ಅಂತಂದಾಗ that is left to us.
ಹ್ಮ್
ನಾವೊಬ್ಬ ಮನುಷ್ಯತ್ವನಾಗಿ ನಾನು ಎಷ್ಟು ಕ್ರೂರವಾಗಿ ಪ್ರವರ್ತನೆ ಮಾಡ್ತೀನಿ ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಹ್ಮ್ ಹ್ಮ್
ಈಗ ಹೊರಗಿನ ಪ್ರಪಂಚದಲ್ಲಿ ಇನ್ನೂ ಕ್ರೂರವಾದ ಪ್ರವರ್ತನೆಗಳು ನೋಡ್ತಾ ಇರ್ತೀವಿ. ಇವಾಗ ನಂದೇ ಸೀಸನಲ್ಲಿ ನಾನು ಎರಡು ಮೂಳೆ ಮುರ್ಕೊಂಡಿದ್ದೆ, ಕಣ್ಣಿಗೆ ಫಾಗ್ ಸ್ಪ್ರೇಗಳನ್ನ ಒಂದು ನೂರು ಬಾಟ್ಲ್ ನೂರಿಪ್ಪತ್ತು ಬಾಟ್ಲ್ ಹೊಡ್ಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಸೊ I ನಾನು ಬ್ಲೇಮ್ ಮಾಡೋಕೆ I am the most eligible person, but I don't blame that. That is a format of the show.
hmm
We should understand.
ಹ್ಮ್
ಅದನ್ನು ಹೆಂಗೆ ತಡಗ ಸ್ಮಾರ್ಟಾಗಿ ಹೆಂಗೆ ತಡೆಗಟ್ಬೋದು ಅದನ್ನು ಮಾಡಿದ್ರೆ ಕರೆಕ್ಟು ಅಂತ ಅನ್ಕೋತೀನಿ.
ಅಂದ್ರೆ ಶಶಿ, ನಿಮ್ಮೆಲ್ಲರನ್ನ ಆಚೆ ನೋಡಿ ಹೀಗೆ ಪರ್ಸನಲ್ ಆಗಿ ಮೀಟ್ ಆದಾಗ ಅಥವಾ ಮಾತಾಡುವಾಗ ತುಂಬಾ ಫ್ರೆಂಡ್ಲಿ ನೇಚರ್ ಆಗಿ ಇ- ಇರ್ತೀರಾ. ಬಿಗ್ ಬಾಸ್ ಅಲ್ಲಿ ಯಾಕೆ ಅಷ್ಟೊಂದು ಆ, ಆ ಒಂದು ಅಟ್ಮಾಸ್ಫಿಯರೇ ಆಗಿರುತ್ತಾ? ಬರೀ ಜಗಳನೇ ಆಡ್ತಾ ಇರ್ತೀರಾ, ಹೇಗದು? ಅಂದ್ರೆ ನೀವು ಮೂಳೆ ಎಲ್ಲ ಹೊಡ್ಕೊಂಡ್ರಿ ಅನ್ ಅನ್ ಅನ್
ಏಯ್ <laughs> ಇಲ್ಲ, ಹಂಗೇನಿಲ್ಲ madam. So it is about the fittest ಅಂತಂದೆ. ನಮ್ಮನ್ನು ನಾವು ಹೆಂಗೆ ಸಾಬೀತುಪಡಿಸ್ಕೊತೀವಿ ಅನ್ನೋದು ಬಿಟ್ಟರೆ ಇನ್ನೇನೂ ಇರಲ್ಲ.
ಹಾ.
ನಾವೀಗ ಹೊರಗಡೆ ಹೋಗಿ it's not A thing. ಈಗ ನಾವು ಬೆಂಗಳೂರಲ್ಲಿ ಒಂದು ಸೈಟ್ ತಗೋಬೇಕು ಅಥವಾ ಜೀವನ ಕಟ್ಕೋಬೇಕು ಅಂದರೆ ಸುಮಾರು ಜನ ಹತ್ರ ಹೊಡೆದಾಡಿರ್ತೀವಿ, ಕಿತ್ತಾಡಿರ್ತೀವಿ, ಅದನ್ನು ಕ್ಯಾಮ್ರಾ ಇಟ್ಕೊಂಡು ಬಂದಿರಲ್ಲ. ಸೊ ಆ ಟೆಲಿಕಾಸ್ಟಲ್ಲಿ ಬಂದಿರೋದಿಲ್ಲ. ಸೊ ಇಲ್ಲಿ ಒಂದೇ ಮನೆಯಲ್ಲಿರುವಾಗ we will show our anger, aggressions ತೋರಿಸ್ತೀವಿ. ಹೊರಗಿನ ಪ್ರಪಂಚದಲ್ಲಿ ಎಲ್ಲ ಎಂಥ ಎಲ್ಲ ಕೆಟ್ಟ ದೌರ್ಜನ್ಯಗಳು ನಡೀತಿದ್ದಾವೆ, ಅದರದ್ದೊಂದು ಸಿನಾಪ್ಸಿಸ್ ಅನ್ಕೋಬೋದು ಅಷ್ಟೇ ಬಿಟ್ಟರೆ it's a madam ನೂರು ದಿನಗಳ ಜರ್ನಿ, ನೂರು ವರ್ಷದ ಒಂದು ಜೀವನ is equal to Bigg Boss. ಇವೆರಡೂ ಒಂದೇನೆ. ನೂರು ವರ್ಷ ಹೊರಗಡೆ ಹೆಂಗೆ ಬದುಕ್ತೀರಾ ಅನ್ನೋದನ್ನು ನೂರು ದಿನದಲ್ಲಿ ಶೋ ಅಲ್ಲಿ ಹೆಂಗಿರ್ತೀವಿ ಅನ್ನೋದು ಡಿಪಿಕ್ಟ್ ಆಗತ್ತೆ ಅಷ್ಟೇ.